ಕಾಳಾರಿ ಕಾವಲ್ ಗ್ರಾಮ ಪಂಚಾಯಿತಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಶಾಸಕ ಎಸ್ಸಿ ಬಾಲಕೃಷ್ಣ ತೊರೆಪಾಳ್ಯ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಾಲಾ ಕಟ್ಟಡ ಉದ್ಘಾಟನೆ, ಹೊಸಪಾಳ್ಯ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ, ಹೊಸಪಾಳ್ಯ ಜನತಾ ಕಾಲೋನಿ ಪರಿಮಿತಿಯಲ್ಲಿ ರಸ್ತೆ ಚರಂಡಿ ನಿರ್ಮಾಣ ಗುದ್ದಲಿ ಪೂಜೆ ಮತ್ತು ಹೈ ಮಾಸ್ಕ್ ದೀಪ ಅಳವಡಿಕೆ ಕಾಮಗಾರಿ ಗುದ್ದಲಿ ಪೂಜೆ, ಸಂಜೀವಯ್ಯನಪಾಳ್ಯ ಗ್ರಾಮದ ಹೈ ಮಾಸ್ಕ್ ದೀಪ ಅಳವಡಿಕೆ ಗುದ್ದಲಿ ಪೂಜೆ, ಹೀಗೆ ಹಲವು ಅಭಿವೃದ್ಧಿಯ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಆಯಾ ಗ್ರಾಮಗಳಲ್ಲಿ ಜನರ ಕುಂದುಕೊರತೆಗಳನ್ನು ಸಹ ಶಾಸಕರು ಆಲಿಸಿದರು, ಶೀಘ್ರ ಬಗೆಹರಿಸುವುದಾಗಿ ಭರವಸೆಯನ್ನು ನೀಡಿದರು.
ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ ಎಲ್ಲರಿಗೂ.
ಮೆಂಬರ್ಗಳು ಯಾರು ನಂಬೇಡಿ, ಮೆಂಬರ್ಗಳು ಯಾರು ನಂಬೇಡಿ. ಮೆಂಬರ್ಗಳು ಒಬ್ರು ಸರಿ ಇಲ್ಲ. ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ ಅಷ್ಟೇ, ಹೋಯ್ತಾರೆ. ತಿಳ್ಕೊಂಬಿಡಿ ಗೆದ್ದವ್ರು. ನೀನ್ ಹಾಕ್ಸ್ತಿ ಎಷ್ಟು ವರ್ಷದಲ್ಲಿ? 15 ವರ್ಷ ಬಾಲಣ್ಣ ನಾವು ಓಟ್ ಹಾಕ್ದಾಗಲೂ ಬಾಲಣ್ಣಂಗೆ ಹಾಕ್ದಾಗಲೂ ಇದು ಮಾಡ್ಸಿದ್ ಕೈಲಿ ಹಾಕ್ಸಿದ್ದು. ಅದ್ ಬಿಟ್ರೆ ಯಾವನು ಈ ರೋಡ್ಗೆ ಒಂದು 10 ರೂಪಾಯಿ ಕೆಲಸ ಮಾಡಿಲ್ಲ.
ಪಂಚಾಯತ್ ಅಷ್ಟು ಮಾಡೋದು ಏನು ಮಾಡ್ಕೊಡ್ತೀವಿ ಬೋರ್ಡ್ ಈಗ.
ಯಾವನು ಮಾಡಿಲ್ಲ. ಮೆಂಬರ್ಗಳು ಎಲೆಕ್ಷನ್ ಬಂದ ಓಟ್ ಹಾಕ್ಸ್ಕೊಂಡಿದ್ದಾರೆ, ಬರ್ತಾರೆ, ಇಲ್ಲಿ ಬಂದು ಅಲ್ಲಾಡ್ತಾರೆ ಅಷ್ಟೇ. ಓಟ್ ಬಂದ ಓದ್ತಾರೆ.
ಎಲ್ಲ ಚರಂಡಿ ನೀರೆಲ್ಲ ರೋಡ್ ಬರ್ತಾರೆ.
ಒಂದ್ ಜನ ಓಡ್ ರೋಡಲ್ಲಿ ಹೋಗಿ ನೀವು. ಅಲ್ಲಿ ಎಲೆಕ್ಷನ್ ನೋಡಿ.
ನೋಡಿ, ನೀವು ಎಲ್ಲರೂ ಸೇರಿದ್ರೆ ನೀವು ಇದನ್ನ ಮಾಡ್ಕೊಟ್ರೇನು ಇಲ್ಲಿ ಈ ಸೊತ್ತು ಮಾಡಕ್ ಬಿಟ್ರೆ ನಮಗೆ ಉಪಕ್ರಮ ಮಾಡಕ್ ಬಿಟ್ರೆ ಮಾಡ್ಕೊಡ್ತೀವಿ. ಇಲ್ಲದವ್ರು ನೀವು ಏನ್ ಮಾಡ್ಬೇಕು ಗೊತ್ತಾ? 5-5 ಕುಂಟೆನ ಕನ್ವರ್ಷನ್ ಮಾಡಿಸ್ಕೊಂಡು ನಿಮ್ಗೆ ಈ ಸೊತ್ತಿಗೆ ಅಪ್ಲೈ ಮಾಡಿದ್ರೆ ಈ ಸೊತ್ತು ಮಾಡ್ಕೊಡ್ತೀವಿ. ಎರಡು ಕಾನೂನು ಐತೆ. ಒಂದು
ಮನೆಗಳಿರುವ 5-5 ಕುಂಟೆ ಇರಲ್ಲ ಕಣ, ಕಮ್ಮಿ ಇದಾವೆ.
ಇರ್ಲಿ ಒಂದು ನಿಮಿಷ. ನೀವು ಕನ್ವರ್ಷನ್ 5 ಕುಂಟೆ ಮಾಡಿಸ್ಕೊಳ್ಳಿ, ಮನೆ ಕಟ್ಬೇಕಾದ್ರೆ ಚೆನ್ನಾಗಿ ಕಟ್ಕೊಳ್ಳಿ.
ಬಿಡುವ ಸರ್, ಕಲ್ಪಳ್ಳಿ ಎರಡು ಆಗಿಲ್ಲ.
ವಿಭಾಗ ಪತ್ರ ಅಂದ್ರೆ ಇರೋ ನಿಮಿಷ. ತಹಸೀಲ್ದಾರ್ ಕರೀಲಿ. ಈಗ ಒಂದೇ ಸರ್ವೆ ನಂಬರ್ ಇದ್ರೆ, ಈಗ ಒಂದೇ ಒಬ್ಬಂದೇ 2 ಕುಂಟೆ ಇರ್ತದೆ, ಒಬ್ಬಂದೇ ಒಂದೇ ಹೆಸರು ಒಬ್ಬನ ಹೆಸರು ಇರ್ತದೆ ಪೋಡಿಯಾಗಿ 2 ಕುಂಟೆ. ಅವನು ಈ ಸೊತ್ತು ಮಾಡ್ಕೋಬೋದಾ ಕನ್ವರ್ಷನ್ ಮಾಡಿಸ್ಕೊಂಡು? ಅಲ್ಲ ರೀ, ಈಗ 5 ಕುಂಟೆ ಇಲ್ಲ ನಂದು 2 ಕುಂಟೆ ಇರೋದು ನನ್ನ ಹೆಸರಲ್ಲಿ.
ಪ್ರಾವಿಷನ್ ಇದೇ ಬಿಡಲ್ಲ ಸರ್, ಲೆವೆಲ್ ಸ್ಕೆಚ್ ಬಿಡಲ್ಲ, ಕನ್ವರ್ಷನ್ ಬಿಡಲ್ಲ. ಇದಕ್ಕೆ ಮಿನಿಮಮ್ 5 ಗುಂಟೆ.
5 ಕಾಲು.
5 ಗುಂಟೆ 5 ಕಾಲು ಕುಂಟೆ ಇದ್ರೆ 5 ಕಾಲು ಕುಂಟೆನ ಅವನು ಮನೆ ಕಟ್ಟಕ್ಕೆ ಒಂದು ಕುಂಟೆ ಮಾಡ್ಕೋಬಹುದು. ಆಮೇಲೆ ಕನ್ವರ್ಷನ್ ಮಾಡಿಸ್ಕೊಂಡು ಈ ಸೊತ್ತು
ಕನ್ವರ್ಷನ್ ಮಾಡಿಸ್ಕೊಂಡು ರೇಟ್ಸ್ ಬರುತ್ತಲ್ಲ ಸರ್.
ನೀವ್ ಹೇಳಿ ನನಗೆ ನಮಗೆ.
ಸರ್, 5 ಕುಂಟೆ ಅವ್ರು ಕನ್ವರ್ಷನ್ ಮಾಡ್ಸಾದ್ಮೇಲೆ ನೀವು 1 ಕುಂಟೆನೆ ಮನೆ ಕಟ್ಕೋಬಹುದು ಸರ್. 1 ಕುಂಟೆಗೆ ರೈಟ್ಸ್ ಬಂದ್ಬಿಡುತ್ತೆ. ಅಂದ್ರೆ ಅವ್ರ ಭೂಮಿ ಕೃಷಿ RTC ಇಂದ ಆಚೆ ಬಂದ್ಬಿಡುತ್ತೆ. ನಮ್ಮಲ್ಲಿ ಪೂರ್ತಿ 5 ಕುಂಟೆನೂ ನಮ್ಮಲ್ಲಿಗೆ ಕೂತ್ಕೊಳ್ಳುತ್ತೆ.
ಇವ್ರು ಟ್ಯಾಕ್ಸ್ ಕಟ್ಟಿದ್ರೆ
ನಮಗೆ ಟ್ಯಾಕ್ಸ್ ಕಟ್ಕೊಂಡು ಹೋಗ್ತಾರೆ ಅಷ್ಟೇ.
ಏನಪ್ಪ ಏನ್ ಹೇಳ್ರಪ್ಪ ಈಗ ಈ ಕೇಳಲ್ಲ ಹೇಳ್ರೆ, ಈ ಈಗ 5 ಕುಂಟೆನೇ ಇಲ್ಲ, ಒಂದು 2 ಕುಂಟೆ ಇರ್ತದೆ. ಹೆಂಗೆ ಅದು?
ಮೂರೇ ಕುಂಟೆ.
ಹೆಂಗೆ ಹೆಂಗದು? ಅದಕ್ಕೇನು ಕಾನೂನು? ಈಗ ಬೇರೆ ಬೇರೆ ಈಗ ಅವ್ರ ಹತ್ರ ಜಾಸ್ತಿ ಇದ್ದು ಆಯ್ತು.
ಜಾಸ್ತಿ ಇದ್ರೆ 5 ಕುಂಟೆ
ಇಲ್ಲ ರೀ, 3 ಕುಂಟೆ ಮಾಡ್ಬೋದ್ರಿ. ಅದು ನನಗಿರೋ ವಿಚಾರ.
ಕನ್ವರ್ಷನ್ ಮಾಡ್ಬೋದು ಸರ್.
ಕನ್ವರ್ಷನ್ ಮಾಡಿದ್ಮೇಲೆ ಮುಗ್ದೋಯ್ತು.
ಈಗ 2 ಕುಂಟೆ ಕನ್ವರ್ಷನ್
ಈಗ ಒಬ್ಬನ ಹೆಸರಲ್ಲೇ ಇದ್ರೆ ನೋಡ್ರೆ, ನೀವು ಕನ್ವರ್ಷನ್ಗೆ ಹಾಕೊಳ್ಳಿ. ಕನ್ವರ್ಷನ್ ನನಗೆ ಬಂದು ಕೊಡಿ, ನಮ್ಮ ಹುಡುಗರಿಗೆ ಕೊಡಿ, ಹೇಳ್ತೀನಿ ನಾನು. ನೀವು ಕನ್ವರ್ಷನ್ ಮಾಡಿಸ್ಕೊಂಬಿಡಿ. 2 ಕುಂಟೆ ಇರಲಿ, 3 ಕುಂಟೆ ಅಂದ್ರೆ ನಿಮಗೆ ಬೇರೆ ಸುತ್ತ ಬೇರೆ ನಿಮ್ಮ ಹೆಸರಲ್ಲಿ ಯಾವುದು ಇರಬಾರ್ದು. ಇದು ಬರೀ 3 ಕುಂಟೆ ಐತೆ ಅಂತ ಇದ್ರೆ ಮಾತ್ರ. ನೀವು 10 ಕುಂಟೆ ಮಾಡಿಕೊಂಡು 3 ಕುಂಟೆ ಕನ್ವರ್ಷನ್ ಮಾಡೋಕ್ಕಾಗಲ್ಲ, 5 ಕುಂಟೆನೇ ಮಾಡ್ಬೇಕು. ಅವಾಗ 3 ಕುಂಟೆ ಇದ್ರೆ ಪಾಣಿಲಿ ಎಷ್ಟದೆ?
ಪಾಣಿಲಿ ಅಷ್ಟು ಮಾಡ್ಕೊಳ್ಳಿ.
ಅಷ್ಟಿದ್ರೆ ಅದು ಕನ್ವರ್ಷನ್ಗೆ ಹಾಕ್ಸು. ಅದನ್ನ ಕನ್ವರ್ಷನ್ ಆದ್ಮೇಲೆ ನಿಮ್ಗೆ ಈ ಸೊತ್ತು ಮಾಡ್ಕೊಡ್ತಾರೆ.
ಬರ್ತದೆ ಅವಾಗ.
ಪಂಚಾಯತ್ ರೇಟ್ಸ್ ಬಂದ್ಬಿಡುತ್ತೆ.
ಆಯ್ತಾ? ನಮ್ಗೆ ಈ ಸೊತ್ತು ಮಾಡ್ಕೊಡಲ್ಲ PDO, ನಮ್ಗೆ ಈ ಸೊತ್ತು ಮಾಡ್ಕೊಡಲ್ಲ. ಆಮೇಲೆ ನೀವು PDOಗಳು ಅಷ್ಟೇ ಕಣ್ರಿ, ನೀವು ಜನಗಳಿಗೆ ತಿಳುವಳಿಕೆ ಹೇಳಲ್ಲ. ಯಾಕೆ ನಿಂದು ಈ ಸೊತ್ತು ಆಯ್ತಾ ಇಲ್ಲ ಅಂತ ಹೇಳಲ್ಲ. ನಿಂದು ಈ ಸೊತ್ತು ಆಗಲ್ಲ ಕಣ್ರಿ ಅಂತ ಕಳ್ಸ್ಬಿಡ್ತೀರ. ನೀವು ಇದನ್ನ ಕನ್ವರ್ಷನ್ ಮಾಡಿಸ್ಕೊಂಬರಪ್ಪ, ನಿಂದು ಎಷ್ಟೈತೆ ತಗೋ, ಪಾಣಿ ತಗೋಬ ಅನ್ಬೇಕು, ಪಾಣಿ ತರಿಸ್ಬೇಕು. ಜಾಸ್ತಿ ಇದ್ರೆ ಇದ್ರಲ್ಲಿ 5 ಕಾಲು ಕುಂಟೆ ಕನ್ವರ್ಷನ್ಗೆ ಹಾಕೊಳ್ಳಿ ಅಂತ ಹೇಳ್ಬೇಕು. ಇಲ್ಲ ಅಂತಂದ್ರೆ ಇದು ನಿಂದು ಇಷ್ಟೇ ಇದ್ರೆ ಇದನ್ನ ಕನ್ವರ್ಷನ್ಗೆ ಹಾಕೊಳ್ಳಪ್ಪ ಅಂತ ಹೇಳ್ಬೇಕು ನೀವು. ಅದನ್ನ ನೀವು ತಿಳುವಳಿಕೆ ಕೊಟ್ಟರೆ ಜನಕ್ಕೆ ಅರ್ಥ ಆಯ್ತದೆ ರೀ.
ಸರ್ ಈಗ.